ನಮ್ಮೂರಿಗೆ ಬಂದ್ರೆ ತುಂಬಾ ಪವರ್ಫುಲ್ ಆಗಿ ಇಳಿಬೇಕು ನಾನು. కొంచెం ಪವರ್ ಎತ್ಕೊಂಡು వస్తా మనూరికి రొంప దుండాడు అట్లా ఇంక రెండు నెలలు వెయిట్ చేయండి, రోజు పవర్ఫుల్ గా వస్తాను మన పంచాయతీకి. అనుకుంటే చేస్తానో నా మీద నాకు నమ్మకం ముందే ఇంకొక రెండు నెలలు ఊరికే ఉండండి. ಈಗ హక్కుపత్ర ತಗೊಂಡಿರೋರು ಗೊತ್ತಾ మీ సైట్ ఆడుందేనే మూడు ఏండ్లు అయితే ఇప్పించుకొని పుడుకురా కొంచెం వద్దాం. ఏం డెబ్బై ఐదు వేల ఓట్లు గుద్దింది గుద్దిందే. ఏ ಮೂವತ್ತು ವರ್ಷ ಇದೇ ಊರಲ್ಲಿ ಬೆಳೆದಿದ್ದೀನಿ. ಒಬ್ರ ಜೊತೆ ಗಲಾಟೆಗೆ ಹೋದವನಲ್ಲ, ಒಬ್ರ ಜೊತೆ ಕಿತ್ತಾಡ್ದವನಲ್ಲ. ಇವ್ರು ಪೆದ್ದ ಪೆದ್ದೊಳ್ಳು ಎದುರಿಸ್ಕೊಂಡ ನಾನು. ನಾನು ಎಲೆಕ್ಷನ್ ನಿಂತಾಗ ಸಾವಿರದ ಏಳ್ನೂರು ಓಟ್ ನಮ್ಮೂರವ್ರು ಹಾಕಿದ್ರು. ನಮ್ಮಲ್ಲಿ ಒಳ್ಳೆತನ ಎಲ್ಲ ಇದ್ದಿದ್ರೆ ಹಾಕೋರ? ಹೊಸದಾಗಿ ನಾನು ಹದಿನೈದು ಸಾವಿರ ಸೈಟು ಹಂಚ್ತೀನಿ. ನಾನ್ ಸೈಟ್ ಹಂಗೆಲ್ಲ ಕೊಡಲ್ಲ. ಫಸ್ಟ್ ಸೈಟ್ ಮಾರ್ಕ್ ಮಾಡಿ. ಈಗ ವೆಂಕಟಮ್ಮಕ್ಕ ಸೈಟ್ మీద నిల్పెట్టి ಈಗ ಟ್ವೆಂಟಿ ತರ್ಟೀನ್ ಇದಿದೆ. ಆ ಪಶು ಗುಂಗ್మి ಚರ್ಮ ಕಾಲಕ್ಕೆ ನಮಸ್ಕಾರ వేసుకొని ಸೈಟ್ ఇస్తాను నేను. ದೊಡ್ಡ ದೊಡ್ಡ ಪೆಲ್ಲೂರ್ಕಿ ಪೆರೇಸಂದ್ರ ನಾನು ಇನ್ನೂ ಪವರ್ಫುಲ್ ಆಗಿ ನಮ್ಮ ಪಂಚಾಯತಿಗೆ ಇಳಿತೀನಿ. ನನ್ನ ಮೇಲೆ ನಂಬಿಕೆ ಇಡಿ. ನಾನು ಅನ್ಕೊಂಟ ಶಾಸ್ತನೋ ನಮ್ಮಿಂದ నాకు నమ్మక ಮುಂದೆ ఇంకొక రెండు నెలలు ఊరికే ఉండండి. ನಮ್ಮೂರಿಗೆ ಬಂದ್ರೆ ತುಂಬಾ ಪವರ್ಫುಲ್ ಆಗಿ ಇಳಿಬೇಕು ನಾನು. ನಮ್ಮೂರ್ ಮನೆ ಮನೆಗೂ ಸುತ್ತೀನಿ, ಅವ್ರ ಕಷ್ಟ ಕೇಳ್ತೀನಿ. ಅಣ್ಣ, ಎಸ್ ಸಿ ಎಸ್ ಟಿಗಳಿಗೆ ನಾನ್ ಬಂದ್ರೆ ಒಂದ್ ಆರ್ಡರ್ ಮಾಡಕ್ ನೀವ್ ಯೋಚನೆ ಮಾಡ್ಬೇಕು. ಮೈನಾರಿಟೀಸ್ಗೆ ಸುರಕ್ಷತೆಗೆ ನಾನು ಕಾರಣ ಆಗಿದ್ದೀನಿ. ನಿಮ್ಮನ್ನೆಲ್ಲ ಒಂದಾಗಿ ಕಾಪಾಡ್ಕೊಂಡಿದ್ದೀನಿ. ಏಳೂರಿಂದ ಒಂದು ಕೇಸು ಬೆಟ್ಟಿಚ್ಚಲ್ಲ ನಾ ಕಾಡ.